ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಹಂಗೆ ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತಂದು ಹೇಳ್ತಾ, ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಪ್ಪ ವಿಷಯ ಅಂದರೆ, ಈ ಯೂಟ್ಯೂಬ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಇವೆಲ್ಲನೂ ಯಾಕೆ ನನಗೆ ಇವತ್ತು ಆ ಥರ ಅನಿಸಿದ್ದು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಪೂರ್ತಿ ವಿಡಿಯೋ ನೋಡಿದಾಗ ನಿಮಗೇನು ಅನಿಸುತ್ತೆ ಅಂತಂದು ಕಮೆಂಟ್ ಮೂಲಕ ತಿಳಿಸಿ. ಈ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಈ ಯೂಟ್ಯೂಬ್ ಆಗಲಿ, ಇದು ಒಂಥರ ಬೇಗ ವೈರಲ್ ಆಗಲ್ಲ. ಯಾಕೆ ನಾವು ಎಲ್ಲರೂ ಥರನೇ ಎಲ್ರಿಗಿನ್ನ ಸ್ವಲ್ಪ ಚೆನ್ನಾಗೇ ನಾವು ವೀಡಿಯೋಸ್ ಎಲ್ಲ ಸೆಟ್ ಮಾಡ್ತೀವಿ. ವೀಡಿಯೋಸು, ಶಾರ್ಟ್ ವೀಡಿಯೋ, ಸಾಂಗ್ಸು ಎಲ್ಲ ಸೆಟ್ ಮಾಡಿ ನೀಟಾಗಿ ಹಾಕಿರ್ತೀವಿ. ಹಾಗಾದರೂ ಇದರಲ್ಲಿ ವೈರಲ್ ಆಗಲ್ಲ, ಸಕ್ಸಸ್ ಆಗಲ್ಲ. ಯಾಕೆ ಅಂತಂದು ತುಂಬ ಜನ ಅಂದ್ಕೊಂಡಿರ್ಬೋದು. ಯಾರು ಅಂದ್ಕೊಂಡಿದ್ದೀರೋ ಬಿಟ್ಟಿದ್ದೀರೋ ಗೊತ್ತಿಲ್ಲ, ನಾನಂತೂ ಅಂದ್ಕೊಂಡಿದ್ದೀನಿ. ಅದಕ್ಕೆ ಇವತ್ತು ನನಗೆ ಅದ್ರ ಬಗ್ಗೆ ಒಂದು ಸ್ವಲ್ಪ ಅಂದರೆ ಸ್ವಲ್ಪ ಕ್ಲಾರಿಟಿ ಸಿಕ್ತು. ಅದಕ್ಕೆ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಈ ಯೂಟ್ಯೂಬ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಇದು ಒಂಥರ ಸಮುದ್ರ ಇದ್ದಂಗೆ. ಸಮುದ್ರ ಅಂದರೆ ಎಕ್ಸಾಂಪಲ್ ಬೆಂಗಳೂರು ಇದ್ದಂಗೆ. ಬೆಂಗಳೂರಲ್ಲಿ ಈಜೋದು ಕಷ್ಟ, ದೊಡ್ಡ ಸಮುದ್ರ ಇದ್ದಂಗೆ ಅಂತಾರಲ್ಲ, ಇವಾಗ ಅರ್ಥ ಆಯಿತು. ಆ ಬೆಂಗಳೂರಲ್ಲಿ ಎಷ್ಟು ಇರುತ್ತೆ ಅಂದರೆ, ನಾವು ಆಯಿತು ನಮ್ಮ ಕೆಲಸ ಆಯಿತು ಅಂತ ಫಸ್ಟು ಹೋಗ್ತಾ ಯಾವ ಕೆಲಸನೂ ಸಿಗಲ್ಲ. ಅಲ್ಲಿ ಇಲ್ಲಿ ನಾವು ಮಲ್ಕೊಂಡು ಕೆಲಸ ಹುಡ್ಕೊಂಡು ಕೆಲ್ಸಕ್ಕೆ ಹೋದರು ಅಲ್ಲಿ ಟೈಮಿಂಗ್ಸು, ಟ್ರಾಫಿಕ್ಸು ಈ ಥರ ಇರುತ್ತಲ್ಲ. ಅದೇ ಥರ ಇದರಲ್ಲೂ ವೀಡಿಯೋ ಅಪ್ಲೋಡ್ ಮಾಡಿದರು, ಕರೆಕ್ಟು ಟೈಮ್ ವೀಡಿಯೋ ಅಪ್ಲೋಡ್ ಮಾಡಿದರು, ಅದರಲ್ಲಿ ಕಾಲು ಎಳೆಯೋರು ಜಾಸ್ತಿ, ಕಮೆಂಟ್ ಮಾಡೋರು ಜಾಸ್ತಿ, ಸುಮ್ಮನೆ ಇಲ್ಲಾರ್ದೆ ಇರುವೆ ಉಟ್ಕೊಳ್ಳೋರು ಅಂತಾರಲ್ಲ, ಆ ಥರ ಕಮೆಂಟ್ ಮಾಡ್ತಾರೆ. ಹಂಗಿರುತ್ತೆ. ಈ ಬೆಂಗಳೂರು ಜೀವನಕ್ಕೂ ಈ ಇದಕ್ಕೂ ಏನು ವ್ಯತ್ಯಾಸ ಅಂತ ಕೇಳ್ಬೋದು. ಅದರಲ್ಲಿ ಈಜಿ ದಡ ಸೇರೋರು ತುಂಬಾ ಕಡಿಮೆ. ಹಾಗೆ ಇದರಲ್ಲೂ ಅಷ್ಟೇ, ಈ ಮೂರಲ್ಲೂ ಈಜಿ ದಡ ಸೇರೋದು ತುಂಬ ಕಷ್ಟ. ಈ ಮೂರಲ್ಲೂ ಸಕ್ಸಸ್ ಅನ್ನೋದು ಸಿಗೋದು ತುಂಬಾ ಕಷ್ಟ. ಅದು ಯೂಟ್ಯೂಬಲ್ಲಂತೂ ಫುಲ್ಲು ಕಷ್ಟ. ನಾವು ಎಷ್ಟೇ ಚೆನ್ನಾಗಿರೋ ಟಾಪಿಕ್ ಹಾಕಿದ್ರು, ಎಷ್ಟೇ ಚೆನ್ನಾಗಿರೋ ಶಾರ್ಟ್ಸ್ ಹಾಕಿದ್ರು ವ್ಯೂಸ್ ಬರೋದು ಕಷ್ಟ, ಲೈಕ್ಸ್ ಫಾಲೋವರ್ಸ್ ಆಗೋದು ಕಷ್ಟ. ಆ ಥರ ನಾನು ಹೇಳ್ತಾ ಇರೋದು. ಯಾವುದೇ ಆಗಲಿ ನಾವು ಅಂದ್ಕೊಂಡಂಗೆ ಈಸಿ ಇರಲ್ಲ, ಅಂದ್ಕೊಂಡಷ್ಟು ಕಷ್ಟನೂ ಇರಲ್ಲ, ಅಂದ್ಕೊಂಡಷ್ಟು ಈಸಿನೂ ಇರಲ್ಲ ಅಂತಾರೆ. ಅಂದರೆ ಇವಾಗ ಕಲಿಯೋಕ್ಕೂ ಮುಂಚೆ ನಮಗೆ ಆ ಥರ ಅನಿಸುತ್ತೆ, ಕಲ್ತಾದ್ಮೇಲೆ ಆ ಥರ ಅನಿಸಲ್ಲ. ಹಂಗೆ ಕಲಿಯೋಕ್ಕೂ ಮುಂಚೆ ಬ್ರಹ್ಮ ವಿದ್ಯೆ, ಕಲ್ತಾದ್ಮೇಲೆ ಕೋತಿ ವಿದ್ಯೆ ಅಂತಾರಲ್ಲ, ಆ ಥರ ಇದನ್ನು. ಈ ಯೂಟ್ಯೂಬಲ್ಲಾಗಲೇ ಅಷ್ಟೇ ಸಕ್ಸಸ್ ಆಗೋದು ತುಂಬಾ ಕಷ್ಟ. ಇನ್ನೊಂದು ಲಕ್ ಅನ್ನೋದಿರಬೇಕು. ನಮ್ಮ ಹಣೆ ಬರದಲ್ಲಿ ಲಕ್ ಅನ್ನೋದಿಲ್ಲದೆ ನಾವು ಈ ಹಣೆ ಬರದಲ್ಲಿ ಲಕ್ ಅನ್ನೋದಿಲ್ಲದೆ ನಾವು ಏನು ಮಾಡಿದರೂ ಅದೇನೂ ಆಗಲ್ಲ. ಅದೇ ಲಕ್ಕಿದ್ದು ಅವ್ರು ಒಂದು ವೀಡಿಯೋಸ್ ಎರಡು ವೀಡಿಯೋಸ್ ಹಾಕಲಿ, ಸಕ್ಸಸ್ ಆಗುತ್ತೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ರೀಸೆಂಟಾಗಿ ಒಬ್ಬರು ವೀಡಿಯೋಸ್ ಸ್ಟಾರ್ಟ್ ಮಾಡಿದರು. ಅವರ ಅಕ್ಕಂದರು ಸ್ಟಾರ್ಟ್ ಮಾಡಿ ಇವಾಗ ಒಂದು 5-6 ವರ್ಷ ಆಗಿರ್ಬೋದು. ತಮ್ಮ ಇವಾಗ ಸ್ಟಾರ್ಟ್ ಮಾಡಿದ್ದೇನೆ. ಸ್ಟಾರ್ಟ್ ಮಾಡಿ ಒಂದು ಇವಾಗ ನಿಮಗಾಗಲೇ ಗೊತ್ತಾಗಿರ್ಬೋದು, ಸ್ಟಾರ್ಟ್ ಮಾಡಿ ಒಂದು 5-6 ತಿಂಗಳಾಗಿರ್ಬೋದು. 5-6 ತಿಂಗಳಿಗೆ ಮಾನಿಟೈಸನ್ನೇ ಆನ್ ಆಗಿದೆ ಅವ್ರದ್ದು. ಎಸ್, ಮಾನಿಟೈಸನ್ನೇ ಆನ್ ಆಗಿ ಇನ್ನೇನು ಇನ್ನು 1 ವೀಕ್ 2 ವೀಕಲ್ಲೇ ಪೇಮೆಂಟು ಬರುತ್ತೆ. ಆ ಥರ ಸಕ್ಸಸ್ ಆಗಿದ್ದಾರೆ. ನಾವು ವರ್ಷಾನುಗಟ್ಟಲೆ ತಗೊಂಡ್ರು ಸಕ್ಸಸ್ ಆಗಲ್ಲ. ಅದರ ಅರ್ಥ ತಿಳ್ಕೊಂಡಿರ್ಬೋದು ನೀವು. ಅಂದರೆ ಅವ್ರಿಗೆ ಅದೃಷ್ಟ ಅನ್ನೋದಿದೆ, ನಮ್ಗೆ ಅದೃಷ್ಟ ಅನ್ನೋದಿಲ್ಲ. ಎಲ್ಲ ತಪ್ಪು, ನೀವು ಜನ ಮಾಡೋದು ತಪ್ಪು. ಯಾರು ಚೆನ್ನಾಗಿ ಹೊರಗೆ ಒಂದು ಸ್ವಲ್ಪ ಲೇಡೀಸ್ ಎಲ್ಲ ಹಾಕ್ಕೊಂಡು ಫೇಮಸ್ ಆಗಿ ಹಂಗೆ ಹಿಂಗೆ ಮಾಡ್ತಾರಲ್ಲ, ಅವ್ರ ಫ್ಯಾಮಿಲಿಯಲ್ಲಿ ಯಾರೇ ಮಾಡಲಿ ಅವ್ರ ವ್ಯೂಸು ಅಂದರೆ ನಾನು ಮಾಡ್ತಾಯಿದ್ದೀನಿ ಇವಾಗ, ನನ್ನ ಸಕ್ಸಸ್ ಆಗಿದೆ, ನಮ್ಮ ಅಕ್ಕ, ನಮ್ಮ ತಂಗಿ, ನಮ್ಮ ಮನೆಯವರು ಈ ಥರ ಯಾರಾದರೂ ಮಾಡಿದರೆ ಅವ್ರಿಗೂ ವ್ಯೂಸ್ ಬರುತ್ತೆ, ಸಬ್ಸ್ಕ್ರೈಬ್ ಆಗ್ತೀರ. ಮಿಕ್ಕಿದವರು ಬೇರೆ ಹೊಸ್ದಾಗಿ ಸ್ಟಾರ್ಟ್ ಮಾಡಲಿ ಮತ್ತು ಆಗಲ್ಲ. ಅಂದರೆ ಅವ್ರ ಫ್ಯಾಮಿಲಿ ಮಾಡಿದರೆ ಮಾತ್ರ ಎಲ್ಲರೂ ಜನ ಸಪೋರ್ಟ್ ಮಾಡ್ತಾರೆ, ಮಿಕ್ಕಿದವರು ಮಾಡಿದರೆ ಜನ ಸಪೋರ್ಟ್ ಮಾಡಲ್ಲ ಅಂತ. ಇವಾಗ ಬೆಂಗಳೂರು ವಿಚಾರಕ್ಕೆ ತೊಗೊಂಡು ಇದು ವೀಡಿಯೋಸ್ ಮಾಡೋರಿಗೆ, ಅಂದರೆ ಇನ್ಸ್ಟಾದಲ್ಲಿ, ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ. ಅದೇ ಬೆಂಗಳೂರಲ್ಲಿ ಇವಾಗ ಒಬ್ಬರು ಸೆಟಲ್ ಆದರೂ ಕಷ್ಟಪಟ್ಟಂದರೆ ಅವರು ಅವ್ರ ತಮ್ಮ, ಅವ್ರ ಅಕ್ಕ, ಅವ್ರ ಫ್ಯಾಮಿಲಿಯಲ್ಲಿ ಸೆಟಲ್ ಮಾಡೋಕೆ ನೋಡ್ತಾರೆ. ಮಿಕ್ಕಿದವರು ಹೆಂಗನ ಇರಲಿ ಬಿಡು ಅಂತ ಇರ್ತಾರಲ್ಲ, ಆ ಥರ. ಯಾವುದೇ ಆಗಲಿ ತುಂಬಾ ಕಷ್ಟ ಈ ಬೆಂಗಳೂರನ್ನ ಸಮುದ್ರ, ಈ ಯೂಟ್ಯೂಬನ್ನ ಸಮುದ್ರದಲ್ಲಿ ಎರಡು ಈಜಿ ದಡ ಸೇರೋದು ತುಂಬಾ ಕಷ್ಟ ಇದೆ. ತುಂಬಾ ಸ್ಟ್ರಗಲ್ ಪಡಬೇಕು ಕೂಡ. ಸ್ಟಾರ್ಟಿಂಗು ಗೊತ್ತಾಗಲ್ಲ, ಗೊತ್ತಿದ್ದರೂ ವ್ಯೂಸ್ ಬರಲ್ಲ, ಕರೆಕ್ಟಾಗಿ ಹಾಕಿದ್ರು ಜನ ನೋಡಿದ್ರು ಒಂದು ಲೈಕ್ ಕೊಡಲ್ಲ, ಇಷ್ಟಪಡಲ್ಲ, ಆ ಥರ ಎಲ್ಲ ಇರ್ತಾರೆ. ಇನ್ನೊಂದು, ಯಾರು ಈ ವಿಡಿಯೋಸ್ ಎಲ್ಲ ನೋಡ್ತೀರಾ, ಹಾಯ್ ಅಂತ ಕಮೆಂಟ್ ಹಾಕಿ. ನೀವು ಹಾಕಿದರೆ ಓ ಇಷ್ಟು ಜನ ನೋಡ್ತಾರೆ, ಒಬ್ಬರಾಗಲಿ ಇಬ್ಬರಾಗಲಿ ನೋಡಿದವ್ರು ಕಮೆಂಟ್ ಮಾಡಿದರೆ ನಮಗೂ ನಾವೇನು ತಪ್ಪು ಮಾಡ್ತಿದ್ವಿ ಅಂದರೆ ವೀಡಿಯೋಸಲ್ಲಿ ಏನು ತಪ್ಪು ಮಾಡ್ತೀವಿ ಏನಿಲ್ಲ ಅನ್ನೋದು ಗೊತ್ತಾಗುತ್ತೆ, ನಮ್ಮ ನಮ್ಮ ಮನವರಿಕೆಗೂ ಬರುತ್ತೆ, ಓ ಇಲ್ಲಿ ನಾವು ಎಡುತ್ತಾ ಇದ್ದೀವಿ, ಇದನ್ನ ತಿದ್ಕೋಬೇಕು ಅಂತ ಗೈಡ್ ಮಾಡೋರಿದ್ದರೆ ಎಲ್ಲರೂ ತಿದ್ಕೋತಾರೆ, ಎಲ್ಲರೂ ಇದು ಮಾಡ್ತಾರೆ. ಗೈಡ್ ಮಾಡೋರಿಲ್ಲ ಅಂದರೆ ಎಲ್ಲರೂ ಹಣೆಬರನು ಇಷ್ಟೇ. ಇವಾಗ ನಾವು ಮಿಸ್ಟೇಕ್ ಮಾಡೋದು ನಮಗೆ ಒಂದೊಂದು ಸರಿ ಗೊತ್ತಾಗುತ್ತೆ, ಒಂದೊಂದು ಸರಿ ಗೊತ್ತಾಗಲ್ಲ. ಅದನ್ನೇ ಕಂಟಿನ್ಯೂ ಮಾಡ್ಕೊತಾ ಹೋಗ್ತೀವಿ. ಇವಾಗ ನಡ್ಕೊತ ಹೋಗ್ತಾ ಇರ್ತೀವಿ, ನಮ್ಮ ತಲೆಯಲ್ಲಿ ಏನಿರುತ್ತೆ, ನಾವು ಎಲ್ಲಿಗೋ ಊರಿಗೋ ಎಲ್ಲಿಗೋ ಹೋಗೋದಿರುತ್ತೆ, ದಾರಿಯಲ್ಲಿ ನಡ್ಕೊತ ಹೋಗ್ತಾ ಇರ್ತೀವಿ ಅಷ್ಟೇ. ದಾರಿಲಿ ಏನಿದೆ ಏನಿಲ್ಲ ಅನ್ನೋದು ಯಾರು ಹೇಳಬೇಕು? ಪಕ್ಕದಲ್ಲೇ ನಡ್ಕೊಂಡು ಹೋಗೋರು, ಇಲ್ಲ ಆಪೋಸಿಟ್ ನಮಗೆ ಬರೋರು ಹೇಳಬೇಕು. ಕೆಳಗೆ ನೋಡ್ಕೊಂಡು ಹೋಗು, ಕೆಳಗೆ ಮುಳ್ಳಿದೆ, ನಾವು ನೋಡ್ತೀವಿ. ಒಂದೊಂದು ಟೈಮ್ ನಮ್ಮ ಯೋಚನೆ ಅಲ್ಲಿರುತ್ತೆ, ನಾವು ಎಷ್ಟೊತ್ತಿಗೆ ಹೋಗಿ ರೀಚ್ ಆಗ್ತೀವಿ, ಲೇಟ್ ಆಗಿದೆ ಅನ್ನೋದ್ರಲ್ಲಿ ಬೇಗ ಬೇಗ ಹೋಗ್ತಾ ಇರ್ತೀವಿ. ಜನ ದಾರಿಲಿ ನಡ್ಕೊಂಡು ಹೋಗೋರು ಹೇಳಿದರೆ ಅಲ್ಲಿ ಕಲ್ಲಿದೆ, ಅಲ್ಲಿ ಮುಳ್ಳಿದೆ, ಇಲ್ಲ ಅಲ್ಲೇನೋ ಇದೆ ಅಂತಂದು ಹೇಳಿದರೆ ತಿದ್ಕೊಂಡು ನಡೀತೀವಿ ಕಮೋನಾಗಲ್ವಾ. ಅದೇ ಥರ ನೀವು ಅಷ್ಟೇ ವೀಡಿಯೋಸ್ ನೋಡೋರು ಪ್ಲೀಸ್ ಅದ್ರಾಗ ಏನಿದೆಯೋ ಅದು ಈ ಥರ ಮಾಡಿ, ಈ ಥರ ಮಾಡಿ ಅಂತಂದು ಕಮೆಂಟ್ ಹಾಕೋಕ್ಕೂ ಮುಂಚೆ ಅದು ಹಂಗೆ ಹಾಕೋಕ್ಕಾಗಿಲ್ಲ ಅಂದರೆ ಈ ಲೈಕ್ ಇಷ್ಟ ಆಯಿತು ಇಲ್ಲ ಅನ್ನೋದಕ್ಕೆ ಲೈಕ್ ಆದರೂ ಹಾಕಿ, ಇಲ್ಲ ಒಂದು ಸಿಂಬಲ್ ಏನಾದರೂ ಹಾಕಿ ಕಮೆಂಟ್ ಮಾಡಿ ಅಂತಂದು ಹೇಳ್ತಾ ಇದ್ದೀನಿ. ಅಂದರೆ ನಾನು ವೀಡಿಯೋಸ್ ಮಾಡೋದ್ರಲ್ಲಿ ಎಲ್ಲವೂ ನಾನು ಮಾಡಿರೋದು ನನಗೆ ಒಂದೊಂದು ಸರಿ ನೋಡಿದರೆ ಇಷ್ಟ ಆಗಲ್ಲ. ಆ ಥರ ವರ್ಸ್ಟಾಗಿ ನಾನು ವೀಡಿಯೋಸನ್ನು ಹಾಕಿದ್ದೀನಿ, ಇಲ್ಲ ಅಂತಲ್ಲ. ಎಲ್ಲದನ್ನು ಬ್ಲೇಮ್ ಮಾಡಲ್ಲ ಎಲ್ರಿಗೂ. ತಿಳಿದೋ ತಿಳಿದೇನೋ ನಾನು ವೀಡಿಯೋಸನ್ನು ಅಪ್ಲೋಡ್ ಮಾಡುವಾಗ ಮಿಸ್ಟೇಕ್ ಮಾಡಿದ್ದೀನಿ, ಇಲ್ಲ ಅಂತಲ್ಲ. ಆದ್ದರಿಂದ ನೀವು ಕಮೆಂಟ್ ಮಾಡುವಾಗ ಅಲ್ಲ, ನೀವು ವೀಡಿಯೋಸ್ ನೋಡುವಾಗ ಕಮೆಂಟ್ ಮಾಡಿ. ಕಮೆಂಟ್ ಮಾಡಿದರೆ ನನಗೂ ಗೊತ್ತಾಗುತ್ತೆ ಏನು ತಪ್ಪು ಮಾಡಿದ್ದೀನಿ, ಏನು ತಪ್ಪು ಮಾಡಿಲ್ಲ ಅಂತ. ಅದಕ್ಕೆ ನಿಮ್ಗೆ ಹೇಳ್ತಾ ಇರೋದು, ಈ ಸಮುದ್ರ ಅನ್ನೋ ಬೆಂಗಳೂರಲ್ಲಿ, ಈ ಯೂಟ್ಯೂಬಲ್ಲಿ ಈಜ್ಕೊಂಡು ದಡ ಸೇರಬೇಕು ಅಂದರೆ ನನ್ನ ತಪ್ಪು ನಾನು ಅರಿವ್ಕೋಬೇಕು. ಯಾಕೆ ಸಬ್ಸ್ಕ್ರೈಬರನ್ನು ಬರ್ತಾ ಇದ್ದಾರೆ ಬಿಡಿ, ವಾಚ್ ಅವರ್ ಯಾಕೆ ಕಂಪ್ಲೀಟ್ ಆಗ್ತಿಲ್ಲ ಅಂತ ನಾನು ನೋಡಬೇಕು. ಆದ್ದರಿಂದ ನಾನು ಏನು ಮಿಸ್ಟೇಕ್ ಮಾಡ್ತಿದ್ದೀನಿ ಅದನ್ನ ಕಮೆಂಟ್ ಮಾಡಿ. ಅಂದರೆ ಈ ವಿಡಿಯೋಸ್ ಅಲ್ಲದಿದ್ದರೂ ಬೇರೆ ವಿಡಿಯೋಸಲ್ಲಾಗಲಿ ಕಮೆಂಟ್ ಮಾಡಿ ಅಂತಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರು ಇದುವರೆಗೂ ನನ್ನ ವೀಡಿಯೋಸ್ ನೋಡಿದ್ದಕ್ಕೆ ತುಂಬ thanks ಅಂತಂದು ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋಣ ಅಂತಿದ್ದೀನಿ. ಎಲ್ಲರೂ ಪ್ಲೀಸ್ ನಿಮ್ಗೆ ಏನು ಅನಿಸುತ್ತೋ ಅದನ್ನ ಕಮೆಂಟ್ ಮಾಡಿ ನನ್ನ ವೀಡಿಯೋಸ್ ನೋಡಿದರೆ. ಹಾಗೂ ಇನ್ನೇ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಅಂತಂದು ಹೇಳ್ತಾ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you for watching. ನಾಳೆ ಒಳ್ಳೆ ವ್ಲಾಗ್ ಮುಖಾಂತರ ನಾನು ನಿಮ್ಮ ಮುಂದೆ ಬರಬೇಕು ಅಂದರೆ ನೀವು ವೀಡಿಯೋಸಲ್ಲಿ ಏನು ಮಾಡಬೇಕು, ಕಮೆಂಟ್ ಮಾಡಬೇಕು. ಇನ್ನೊಂದು ಈ ಇನ್ಸ್ಟಾದಲ್ಲೂ ಅಷ್ಟೇ, ನೀವು ಹಾಕಿದ ತಕ್ಷಣ ವೈರಲ್ ಆಗಲ್ಲ ನೋಡ್ಕೊಂಡಿರಿ. ನಾನು ಶಾರ್ಟ್ ವೀಡಿಯೋಸಲ್ಲಿ ನೋಡಿದ್ದೀನಲ್ಲ, ನನ್ನ ಏನು ಯೂಟ್ಯೂಬಲ್ಲಿ ಶಾರ್ಟಿಗೆ ಬರೋ ವ್ಯೂಸು ಇನ್ಸ್ಟಾದಲ್ಲಿ ಬರಲ್ಲ, ಅದು ಯಾಕಂತಲೂ ಗೊತ್ತಿಲ್ಲ. ನಿಮಗೇನಾರು ಗೊತ್ತಿದ್ದರೆ ಕಮೆಂಟ್ ಮಾಡಿ. ನನ್ನ ಇನ್ಸ್ಟಾಗೂ ಮತ್ತು ನನ್ನ ಯೂಟ್ಯೂಬ್ಗೂ ಒಂದೇ ನೇಮ್ ಇದೆ, ಏನೂ ಚೇಂಜಸ್ ಮಾಡಿಲ್ಲ. ಇದರಲ್ಲಿ 1854 ಅಂತಿದೆ ನನ್ನ ನೇಮ್ ಪಕ್ಕ, ಅದರಲ್ಲಿ ನಮ್ಮೂರ ಹೆಸರಿದೆ ಅಷ್ಟೇ, ಅಷ್ಟೇ ವ್ಯತ್ಯಾಸ. ಇದು ಇನ್ಸ್ಟಾಗ್ರಾಮ್ ಏನಿದೆಯೋ ಅಲ್ಲ, ಯೂಟ್ಯೂಬ್ ಏನು ನೋಡ್ತಾ ಇದ್ದೀರಾ ಅದನ್ನೇ ಇನ್ಸ್ಟಾದಲ್ಲಿ ನೋಡಿದ್ರೂ ನನ್ನ ಅಕೌಂಟ್ ಓಪನ್ ಆಗುತ್ತೆ. ಅದರಲ್ಲಿ ಏನು ಮಿಸ್ಟೇಕ್ ಇದೆ ಅಂತಂದು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಫಾಲೋ ಮಾಡ್ಕೊಂಡು ನೋಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆ್ಯಂಡ್ ಫಾಲೋ ಅಂತಂದು ಹೇಳ್ತಾ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you for watching, bye bye. Comment ಮಾಡೋದು ಮರಿಬೇಡಿ ಪ್ಲೀಸ್.